ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
SSLC ವಿದ್ಯಾರ್ಥಿನಿಯೊಬ್ಬರು ಮರು ಮೌಲ್ಯಮಾಪನದಲ್ಲಿ ಹೆಚ್ಚಿನ ಅಂಕ ಪಡೆದರೂ ಸಹ ಕಾಲೇಜು ಪ್ರವೇಶಾತಿಗೆ ಸಮಯ ಮುಗಿದಿರುವ ಹಿನ್ನೆಲೆ ಸೀಟು ಸಿಗದೆ ಕಂಗಾಲಾಗಿದ್ದಾರೆ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಕೊಡಗಳ್ಳಿ ಗ್ರಾಮದ ಶ್ರೀನಿವಾಸ್ ಸುಮಾ ದಂಪತಿಯ ಪುತ್ರಿಯಾಗಿರುವ ಶ್ರಾವ್ಯ SSLC ಪರೀಕ್ಷೆಯಲ್ಲಿ ಪರೀಕ್ಷೆ ಬರೆದು 545 ಅಂಕ ಗಳಿಸಿದ್ದರು. ಆದರೆ ಫಲಿತಾಂಶ ಪ್ರಕಟಗೊಂಡಾಗ ನಿರೀಕ್ಷೆಗೆ ತಕ್ಕಂತೆ ಅಂಕಗಳು ಬಾರದ ಕಾರಣ ವಿದ್ಯಾರ್ಥಿನಿ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದ್ದು, ಈ ವೇಳೆ 600 ಅಂಕಗಳನ್ನು ಗಳಿಸಿದ್ದಾರೆ.
ಸೈನ್ಸಲ್ಲಿ 20 ಅಂಕ. ಮಾಡ್ತೀನಿ, 10 ನಿಮಿಷ. ಹೇಳಮ್ಮ.
ನನ್ನ ಹೆಸರು ಶ್ರಾವ್ಯ ಅಂತ. ನಾನು ಜೀವೋದಯ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದ್ತಾ ಇದ್ದೆ. ನನಗೆ ಫಸ್ಟು ಮ್ಯಾಥ್ಸಲ್ಲಿ ಬರೀ 33 ಮಾರ್ಕ್ಸ್ ಬಂದಿತ್ತು. 33 + 20 53 ಮಾರ್ಕ್ಸ್. ಮತ್ತು ಅದನ್ನು ರೀಟೋಟಲಿಂಗ್ ಹಾಕಿದಾಗ 74 + 20 94 ಮಾರ್ಕ್ಸ್ ಬಂತು. ಮತ್ತು ಸೈನ್ಸು ಅಷ್ಟೇ, 55 marks, 55 + 20 75 ಬಂದಿತ್ತು. ಅದನ್ನು ರಿವ್ಯಾಲ್ಯೂಯೇಷನ್ಗೆ ಹಾಕಿದಾಗ 75 + 20 90 ಮಾರ್ಕ್ಸ್ ಬಂತು, 95 ಮಾರ್ಕ್ಸ್ ಬಂತು.
95.
ಟೋಟಲ್ ಮಾರ್ಕ್ಸು ಫಸ್ಟು 545 ಬಂದಿತ್ತು, ಆಮೇಲೆ 606 ಬಂತು.
ನಾನು ಶ್ರೀರಂಗಪಟ್ಟಣ ತಾಲೂಕಿಗೆ.
ನನಗೆ ಆಗಿದ್ದ ಥರ ಇನ್ಯಾವ ಸ್ಟೂಡೆಂಟ್ಸ್ಗೂ ಆಗಬಾರ್ದು, ನೆಕ್ಸ್ಟು ಮುಂದಕ್ಕೆ ಕರೆಕ್ಟಾಗಿ ಮಾಡಿ ಅಂತ ಹೇಳಕ್ಕೆ ಇಷ್ಟ.
ನನ್ನ ಮುಂದಿನ ಓದಿಗೆ.
ನಾನು ಮುಂದಿನ ವಿದ್ಯಾಭ್ಯಾಸಕ್ಕೂ ಹೆಲ್ಪ್ ಮಾಡಬೇಕು ಅಂತ.
ಯಾರನ್ನು ಕೇಳ್ಕೊತಾ ಇದ್ದೀರಾ?
ಬೋರ್ಡ್.
ಬೋರ್ಡ್.
ಸರ್, ಕೆ.ಎಸ್. ಶ್ರಾವ್ಯ ಅವರ ತಂದೆ ನಾನು. ನನ್ನ ಮಗಳು ಅರಕೆರೆ ಜೀವೋದಯ ಸ್ಕೂಲಲ್ಲಿ ಓದ್ತಾ ಇದ್ಲು. ಅವಳು <clears throat> UKGಯಿಂದನೂ ಕೂಡ ಅಲ್ಲೇ ಸ್ಟಡಿ ಮಾಡಿದ್ದಾಳೆ. 98% ತೊಗೋತಾ ಇದ್ಲು ಯಾವಾಗಲೂ ಕೂಡ. ಅವಳು ಕೂಡ ಇದರಲ್ಲಿ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಕೂಡ 98% ತೊಗೊಂಡಿದ್ದಾಳೆ. ಆದರೆ ಈ ಎಲ್ಲರೂ ಕೂಡ ಶಾಲೆ ಮುಖ್ಯೋಪಾಧ್ಯಾಯರಾಗಲಿ ಪ್ರತಿಯೊಬ್ಬರು ಟೀಚರ್ಸು ಕೂಡ ತುಂಬ ಚೆನ್ನಾಗಿ ಪಾಠ ಮಾಡಿ ನನ್ನ ಮಗಳು ಈ ಸಲ ಟಾಪರ್ ಬರ್ತಾರೆ ಅಂತೇಳಿ ಸ್ಕೂಲ್ಗೂ ಬರ್ತಾರೆ, ತಾಲೂಕು ಲೆವೆಲಲ್ಲಿ ಬರ್ತಾಳೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡಿದರು. ಆದರೆ ನಮ್ಮ ಅದೃಷ್ಟವಶಾತ್ ನಮ್ಮ ಈ ಒಂದು SSLC ಬೋರ್ಡ್ನವರ ಅಚಾನಕ್ ಆಗಿರುವಂತಹ ಈ ಒಂದು ದುರ್ಘಟನೆಯಿಂದ ವ್ಯಾಲ್ಯೂಯೇಷನಲ್ಲಿ ನಡೆದಿರುವಂತಹ ಪ್ರಮಾದದಿಂದ ನನ್ನ ಮಗಳು 545 ಮಾರ್ಕ್ಸ್ ಬಂತು. ಅಂದರೆ ಎಲ್ರಿಗೂ ಚೆನ್ನಾಗಿ ಬಂದಾಗ ಇವರಿಗೆ ಟಾಪಲ್ಲಿ ಬರುವಂಥ ಹುಡುಗಿ 545 ಬಂದಾಗ ಒಂದು ವಾರ ಕುಸ್ತು ಮನೇಲಿ ಬಿದ್ದಳು, ದಿನಾ ಅಳ್ತಿದ್ಲು ತುಂಬ. ಅವಳಾಗ ದೊಡ್ಡಮ್ಮನ ಮನೇಲಿದ್ಲು. ಅದಂಥ ಶಾಕ್ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾವು ಕೂಡ ಯಾವುದೇ ಶುಭ ಕಾರ್ಯಗಳಿಗೆ ಹೋಗಲಿಲ್ಲ ಆ ಟೈಮಲ್ಲಿ. ತುಂಬ ನಮಗೆ ಒಂದು ಚಿಂತಾಕ್ರಾಂತರಾದ್ವಿ, ಏನಪ್ಪ SSLC ಮಾರ್ಕ್ಸಲ್ಲಿ ಅದು ಟಾಪಲ್ಲಿ ಬರುವಂತಹ ಮ್ಯಾಥಮೆಟಿಕ್ಸಲ್ಲಿ ಬರೀ 80 ನಂಬರ್ಗೆ ಬರೀ 33 ನಂಬರ್ ಕೊಟ್ಟಿದ್ದಾರೆ. ನಮಗೆ ಆಶ್ಚರ್ಯ, ನನ್ನ ಮಗಳು ಅಷ್ಟೆಲ್ಲ ಕಡಿಮೆ ತಗೋತಾಳ ಅಂತೇಳಿ ಭಾಳ ನಮಗೆ ಇದಾಯಿತು. ಆ ಮಾಸ್ಟ್ರು ಕೂಡ ನಮಗೆ ಇನ್ಸ್ಪಿರೇಷನ್ ಕೊಟ್ಟು ನಮ್ಮ ಸಂಬಂಧಿಕರೆಲ್ಲ ಹೇಳಿ ಮಗುಗೆ ಧೈರ್ಯ ಕೊಟ್ಟು ಅವಳು ಅಳಬೇಡಮ್ಮ ಅಂತೇಳಿ ನನಗೆ ಈ ಥರ ಆಗಬೇಕಂತ ತುಂಬ ಡಿಪ್ರೆಸ್ಗೆ ಹೋದ್ಲು. ಆಮೇಲೆ ಅದನ್ನು ಸರಿಪಡಿಸೋಣ ಅಂತೇಳಿ ವ್ಯಾಲ್ಯೂಯೇಷನ್ಗೆ ಪೇಪರ್ನ ತರಿಸಿದಾಗ ದುಡ್ಡು ಕಟ್ಟಿ ಆ ಪೇಪರ್ ನೋಡಿದ್ರೆ 74 ಅಂತೇಳಿ ಪೇಪರಲ್ಲಿ ವ್ಯಾಲ್ಯೂಯೇಟರ್ ಕರೆಕ್ಟಾಗಿ ಮಾಡಿದ್ದಾರೆ. ಪರ್ಸೆಂಟ್ ಫಿಗರ್ಸಲ್ಲಿ 74 ಅಂತ ಹಾಕಿದ್ದಾರೆ. ಆದರೆ ನಮಗೆ ಅಲ್ಲಿ ಬೋರ್ಡ್ನವರ ಒಂದು ಅದನ್ನು ಫೀಡ್ ಮಾಡಬೇಕಾದ್ರೆ ಕಂಪ್ಯೂಟರ್ ಮಿಸ್ಟೇಕಿಂದನೋ ಏನೋ ಅವ್ರು ಮಾಡಿರುವಂಥ ಪ್ರಮಾದದಿಂದ ನಮಗೆ ತುಂಬ ಕಡಿಮೆ ಅಂತಂದರೆ 33 ಪ್ಲಸ್ 20 53 ಬಂದಿದೆ. ಅಂದರೆ 41 ಮಾರ್ಕ್ಸು ಮ್ಯಾಥಮೆಟಿಕ್ಸಲ್ಲಿ ಕಡಿಮೆ ಮಾಡಿದ್ದಾರೆ. ನಾವು ರೀಟೋಟ್ಲಿಂಗ್ ಹಾಕಿದ ಮೇಲೆ ಅದನ್ನು ಸರಿಪಡಿಸ್ಕೊಂಡು ಈಗ ನನ್ನ ಮಗಳು ಮಾರ್ಕ್ಸು 94ಗೆ ಬಂತು. ಅದೇ ಥರನೇ ಸೈನ್ಸ್ ಪೇಪರ್ 97 ಬಂತು, 94 ಬಂದಿದೆ. ಇದರಲ್ಲಿ ನನ್ನ ಮಗಳದ್ದು ಸೈನ್ಸಲ್ಲೂ ಕೂಡ ತುಂಬ ಮಾಸ್ಟರ್ ಪ್ರಮಾದದಿಂದ ಎಲ್ಲದಕ್ಕೂ ಒಂದೊಂದು ನಂಬರ್ ಕೊಟ್ಟು ಹೋಗ್ಬಿಟ್ಟೋಗಿದ್ದಾರೆ. ಅಂದರೆ ವ್ಯಾಲ್ಯೂಯೇಷನ್ ಕರೆಕ್ಟಾಗಿ ಮಾಡಿಲ್ಲ. ಆ ವ್ಯಾಲ್ಯೂಯೇಷನನ್ನು ನಾವು ಪುನಃ ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ರೆ ನಾವು 10 ಕಡೆ ಮಾಡಿಸಿದ್ವಿ ಬೇರೆ ಬೇರೆ ಕಡೆ ಪ್ರೈವೇಟಲ್ಲಿ. 10 ಟೀಚರ್ಸು ಕೂಡ ನಿನ್ನ ಮಗಳಿಗೆ 20ರಿಂದ 22 ನಂಬರ್ ಬರಲೇಬೇಕು ಸರ್ ಅಂತೇಳಿ ಹೇಳಿದ್ರು. ಆದ್ದರಿಂದ ಆ ಮಗುಗೆ ತುಂಬ ಒತ್ತಡ ಆಗದಾಗಿರಲಿ, ಅಷ್ಟೊಂದು ಚೆನ್ನಾಗಿ ಓದಿ ಒಂದು ವರ್ಷಗಳ ಕಾಲ ಚೆನ್ನಾಗಿ ಓದಿ ಈ ಥರ ಆಯ್ತಲ್ಲ ಅಂತೇಳಿ ಆಮೇಲೆ ಕೊನೆಗೆ ನೋಡಿದ್ರೆ ಅವ್ರು ಪುನಃ SSLC ಬೋರ್ಡ್ಗೆ ಹಾಕಿದ ಮೇಲೆ ಟೋಟಲ್ ರಿವ್ಯಾಲ್ಯೂಯೇಷನ್ ಮಾಡಿದ್ರು ಅವರು ಪುನಃ. ಅದರಲ್ಲಿ ಮೋಸ್ಟ್ಲಿ 3 ಜನ ಮಾಡಿದ್ದಾರೆ ಅನಿಸುತ್ತೆ. ಆ ರಿವ್ಯಾಲ್ಯೂಯೇಷನಲ್ಲಿ ಅವಳು ನನ್ನ ಮಗಳಿಗೆ 20 ನಂಬರು ಸೈನ್ಸ್ ಬಂದಿದೆ. ಅಂದರೆ ಇದರಿಂದ ನಾವು ತಿಳ್ಕೊಬೇಕಾದಿಷ್ಟೇ, ಈಗ ನಮಗೆ ಬುದ್ಧಿವಂತ, ನಾವು ಕಷ್ಟ ಇದ್ದರೂ ಕೂಡ ಬುದ್ಧಿವಂತರಾಗಿ ಹಳ್ಳಿಲಿ ಓದಿ ಅವಳು ಯಾವ ಟ್ಯೂಷನ್ಗೆ ಆಗಲಿ ಇನ್ನೊಂದಕ್ಕೆ ಹೋಗಲಿಲ್ಲ. ಅವಳು ನಮ್ಮ ಮನೇಲೇ ಆ ಒಂದು ಸ್ಕೂಲು ಒಂದು ಸ್ಟಾಫ್ ಕೊಟ್ಟಂತಹ ಟೀಚಿಂಗು ಇದರಲ್ಲಿ ನಾವು ಓದಿ ಆ ನಮ್ಮ ಮಗಳು ಅಷ್ಟೊಂದು ಅಚೀವ್ಮೆಂಟ್ ಮಾಡಿ ಇವತ್ತು ಬಂದಿರುವಂತಹ 606 ಅಂಕ ತಗೊಂಡು 545ರಿಂದ 606 ಅಂಕ ಇವರ ಪ್ರಮಾದದಿಂದ 61 ನಂಬರ್ ಬಂದಿದೆ ನಮಗೆ. ಅದರಿಂದ 10% ಜಾಸ್ತಿ ಆಗಿದೆ. ಇವತ್ತು ಟಾಪ್ ಲೆವೆಲಲ್ಲಿ ತಾಲೂಕು ಲೆವೆಲಲ್ಲಿ ಶ್ರೀರಂಗಪಟ್ಟಣ ತಾಲೂಕಿಗೆ ಮೂರನೇಳಾಗಿ ಬಂದಿದ್ದಾಳೆ. ಬಟ್ ನಾವು ಇದರಿಂದ ಗಮನಿಸೋದೇನೆಂದರೆ ಈ ಒಂದು ಈ ಥರ ಆಗುವಂತಹ ಈ ಒಂದು ಲೆಕ್ಚರರ್ ಆಗಲಿ ಮಾಸ್ಟರ್ಗಳಾಗಲಿ ಮಾಡುವಂಥ ವ್ಯಾಲ್ಯೂಯೇಷನ್ ತಪ್ಪಾಗಲಿ ಇನ್ನೊಂದಾಗಲಿ ಪೋಷಕರ ಮೇಲ್ಗಿಂತ ಹೆಚ್ಚಾಗಿ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಳ್ಳಿ ಮಕ್ಕಳು ಇವತ್ತು ಹೆಣ್ಮಕ್ಳು ಎಸ್ಪೆಷಲಿ ತುಂಬ ಚೆನ್ನಾಗಿ ಓದ್ತಾರೆ, ತುಂಬ ಚೆನ್ನಾಗಿ ಅಚೀವ್ಮೆಂಟ್ ಮಾಡ್ತಾರೆ. ಕಷ್ಟಪಟ್ಟು 10 ವರ್ಷಗಳ ಕಾಲ ವ್ಯಾಸಂಗ ಮಾಡಿ 10ನೇ ವರ್ಷದಲ್ಲಿ ತಾವು ಏನೋ ಒಂದು ಗೋಲನ್ನ ಸಾಧಿಸಬೇಕು ಅಂತ ಅಂದ್ಕೊಂಡು ಸಾಧನೆ ಮಾಡಿ ಕೂಡ ಈ ವ್ಯಾಲ್ಯೂಯೇಷನ್ ಪೇಪರ್ ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಮಾಸ್ಟರ್ ಘಟನೆಗಳಿಂದ ಆಗುವಂತಹ ಅಚಾನಕ್ಕಿಂದ 10-20 ಮಾರ್ಕ್ಸ್ ಕಡಿಮೆ ಆಗಿ ಅವ್ರ ಜೀವನದಲ್ಲಿ ಪರಿಣಾಮ ಬೀರುತ್ತೆ. ಎಷ್ಟೋ ಜನ ಈ ಸಲ ರಿವ್ಯಾಲ್ಯೂಯೇಷನ್ಗೆ ಹೋಗದೆ ಇವತ್ತು ಮನೇಲೇ ಕೂತಿದ್ದಾರೆ, ಅವ್ರಿಗೆಲ್ಲ ಅವಮಾನ ಆಗಿದೆ. ಇವತ್ತು ಹಳ್ಳಿಗಳಲ್ಲಿ ಎಷ್ಟು ಜನ ಅವ್ರ ತಂದೆ ತಾಯಿಗಳಿಗೆ ಗೊತ್ತಾಗದಾಗೆ ವ್ಯಾಲ್ಯೂಯೇಷನ್ಗೆ ಹೋಗಿಲ್ಲ, ಒಂದು ಹಬ್ಬಿಸ್ಬಿಟ್ಟಿದ್ದಾರೆ. ರಿವ್ಯಾಲ್ಯೂಯೇಷನ್ಗೆ ಹೋದರೆ ಮಾರ್ಕ್ಸ್ ಕಡಿಮೆ ಆಗುತ್ತೆ ಅಂತೇಳಿ, ನಾವು ಕಡಿಮೆ ಆದರೂ ಪರವಾಗಿಲ್ಲ ಅಂತ ನಾವು ಧೈರ್ಯ ಮಾಡಿ ಹೋದ್ವಿ. ನಮಗೆ ನಿಜಕ್ಕೂ ನನ್ನ ಮಗಳು ಬರೆದಿದ್ಲು, ನಾನು ಬರದೇ ಬರೆದಿದ್ದೀನಿ ಅಂತ ಪೇಪರ್ ತರಿಸಿದಾಗ ನಮಗೆ ಇದಾಯಿತು. ಅದೇ ಥರ ಎಲ್ಲ ಪೋಷಕರು ಕೂಡ ಇನ್ನು ಮುಂದೆ ಈ ಥರ ಆದರೆ ಖಂಡಿತವಾಗಿ ರಿವ್ಯಾಲ್ಯೂಯೇಷನ್ಗೆ ಹಾಕಿ. ಬಟ್ ಏನಪ್ಪ ಅಂದರೆ ನಾವು ವ್ಯಾಲ್ಯೂಯೇಷನ್ ಬಿಟ್ಟು ರಿವ್ಯಾಲ್ಯೂಯೇಷನ್ಗೆ ಹೋಗಬೇಕಾ? ಈ ಥರ ಪರಿಸ್ಥಿತಿ ನಮಗೆಲ್ಲ ಪೇರೆಂಟ್ಸ್ಗಳಿಗೆ ಬರಬೇಕಾ? ಬೋರ್ಡ್ ಇರುವಂಥ ಮಾಡಬೇಕಾದ ಜವಾಬ್ದಾರಿನ ಯಾಕೆ ಅವರು ನಿಭಾಯಿಸ್ತಾ ಇಲ್ಲ ಅನ್ನೋದು ನಮಗೆ ಪ್ರಶ್ನಾರ್ಥಕವಾಗಿದೆ. ದಯವಿಟ್ಟು ಇದಕ್ಕೆ ನ್ಯಾಯ ಒದಗಿಸ್ಕೊಡಿ. ಇದನ್ನು ನಾವು ಕೋರ್ಟಲ್ಲೋ ಇನ್ನೊಂದರಲ್ಲೋ ದಾವೆ ಹಾಕಿ ಗೆಲ್ಲೋದು ನಮಗೆ ಅಲ್ಲ. ಪೋಷಕರು ಬೇಕಾಗಿರೋದು ಒಂದೇ, ಬೋರ್ಡು ಇರೋದು ತಮ್ಮ ಕೆಲಸನ ಅಚ್ಚುಕಟ್ಟಾಗಿ, ಆ ಮಾಸ್ಟ್ರು ಕೂಡ ಅಷ್ಟೇ. ಇನ್ನು ಮುಂದೆ ನಾವು ವಿನಯದಿಂದ ಪ್ರಾರ್ಥನೆ ಮಾಡ್ಕೋತೀವಿ ಅಲ್ಲ, ಪೋಷಕರು ಬೇಕಾಗಿರೋದು ಒಂದೇ, ಬೋರ್ಡು ಇರೋದು ತಮ್ಮ ಕೆಲಸನ ಅಚ್ಚುಕಟ್ಟಾಗಿ, ಆ ಮಾಸ್ಟ್ರು ಕೂಡ ಅಷ್ಟೇ. ಇನ್ನು ಮುಂದೆ ನಾವು ವಿನಯದಿಂದ ಪ್ರಾರ್ಥನೆ ಮಾಡ್ಕೋತೀವಿ. ಗುರುವೇ ಶಿಕ್ಷಕನೇ ರಕ್ಷಕ, ಶಿಕ್ಷಕನೇ ದಿಗ್ದರ್ಶಕ, ಈ ಥರ ಶಿಕ್ಷಕನ ಬಗ್ಗೆ ಭಾಳ ಒಂದು ವ್ಯಾಲ್ಯೂ ಇದೆ. ಆ ವ್ಯಾಲ್ಯೂವನ್ನು ಮರೆತು ಇವತ್ತು ತುಂಬ ಕೇರ್ಲೆಸ್ ಆಗಿ ವ್ಯಾಲ್ಯೂಯೇಷನ್ ನಡೀತಾ ಇದೆ. ದಯವಿಟ್ಟು ಅದನ್ನು ಕೂಡ, ಮತ್ತು ಪರೀಕ್ಷಾ ಮಂಡಳಿ ಕೂಡ ಬಹಳ ಅಚಾನಕ್ಕಾಗಿ ನಡ್ಕೊಂಡಿದೆ, ಇದರ ಬಗ್ಗೆ ಗಮನ ಹರಿಸಿ ಇದನ್ನು ಇನ್ನು ಮುಂದೆ ಯಾವ ಮಕ್ಕಳಿಗೂ ಈ ಥರ ಆಗ್ದಂಗೆ ನೋಡ್ಕೊಳ್ಳಿ. ಪ್ರಾಣ ಹೊಟ್ಟೋಗುತ್ತೆ, ದಯವಿಟ್ಟು ಕಳೆದೋದಂಥ ಪ್ರಾಣ ಮತ್ತೆ ಬರಲ್ಲ. ಇದರ ಇಷ್ಟು ಹೇಳಿ ನಾನು ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಕಡೆ ಪರೀಕ್ಷಾ ಮಂಡಳಿಲಿ ವ್ಯಾಲ್ಯೂಯೇಷನ್ ಮ್ಯಾಥಮೆಟಿಕ್ಸಲ್ಲಿ 61 ನಂಬರ್ ಆ ಅಧ್ಯಾಪಕರು ಕೊಟ್ಟಿದ್ದರೂ ಕೂಡ ಅದನ್ನು ಫೀಡ್ ಮಾಡುವಂಥವರು ತಪ್ಪು ಮಾಡಿದ್ದಾರೆ. ಒಂದು ಪರೀಕ್ಷಾ ಮಂಡಳಿ ಎಫೆಕ್ಟ್ ಅದು. ಇನ್ನೊಂದು ಸೈನ್ಸಲ್ಲಿ ವ್ಯಾಲ್ಯೂಯೇಷನ್ ತಪ್ಪು ಮಾಡಿದ್ದಾರೆ, 20 ನಂಬರ್ ಕಡಿಮೆ ಕೊಟ್ಟಿದ್ದಾರೆ, ಅದು ಪ್ರಾಧ್ಯಾಪಕರ ಒಂದು ವ್ಯಾಲ್ಯೂಯೇಷನ್ ಮಾಡುವಂಥವ್ರು ತಪ್ಪು. ಇವೆರಡೂ ಇರೋದ್ರಿಂದ ಇದನ್ನು ಮಾನಿಟ್ರ್ ಮಾಡ್ತಾ ಇರುವಂಥದ್ದು ಏನಿದೆ, ಇವರು ಮಾನಿಟ್ರ್ ಯಾಕೆ ಮಾಡ್ತಾ ಇಲ್ಲ ಅಂದರೆ ವಿದ್ಯಾರ್ಥಿಗಳ ಬಗ್ಗೆ ಇವ್ರಿಗೆ ದುಡ್ಡು ಕಟ್ಸ್ಕೋತಾರೆ ಹೊರತು, ಅಥವಾ ಇವರು ಏನಾದರೂ ಸಂಪಾದನೆ ಮಾಡೋಕ್ಕೋಸ್ಕರವಾಗಿ ಈ ಥರ 2 ಕೋಟಿ ಈಗ ಈ ಸಲ ಕಲೆಕ್ಷನ್ ಆಗಿದೆ ಅಂತ ಹೇಳಿ ಇವತ್ತು ಪರೀಕ್ಷಾ ಮಂಡಳಿ ಹೆಮ್ಮೆ ಪಡ್ತಾ ಇದೆ. ಅಂದರೆ ಈ ಥರ ಕಡಿಮೆ ಕೊಟ್ಟು ಪುನಃ ಇನ್ನೊಂದು ಸಲ ರಿವ್ಯಾಲ್ಯೂಯೇಷನ್ಗೆ ಬರಲಿ, ರಿವ್ಯಾಲ್ಯೂಯೇಷನ್ಗೆ ಬರದೇ ಇರುವಂಥ ಮಕ್ಕಳ ಪರಿಸ್ಥಿತಿಗಳೇನು? ಬೇಕಾದಷ್ಟು ನಾವು ಈಗ ಗಣನೆ ಮಾತ್ರ. ಮೊನ್ನೆ ಇವತ್ತು ಬೆಳಗ್ಗೆನೂ ಕೂಡ ಒಂದು ನ್ಯೂಸ್ ಬಂದಿದೆ, ಅವಳು ರ್ಯಾಂಕ್ ಸ್ಟೂಡೆಂಟ್, ಅವಳು ಒಳ್ಳೆ 124 ಬರುವಂಥವಳಿಗೆ ಕಡಿಮೆ ಕೊಟ್ಟು ಇವತ್ತು ಅಷ್ಟು ತೆಗ್ದಿಯಾಳೆ ಅಂತ ಒಂದು ವಿದ್ಯಾರ್ಥಿ 625 ಬಂದಿದೆ.
625ಕ್ಕೆ 625.
ನನ್ನ ಮಗಳದು ಕೂಡ 606 ಬಂದಿದೆ. 61 ನಂಬರನ್ನು ಕೇರ್ಲೆಸ್ ಆಗಿ ಇದಕ್ಕೆ ನೀವೇನು ಕ್ರಮ ತಗೋತೀರಿ? ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಪರೀಕ್ಷಾ ಬೋರ್ಡ್ ಮಂಡಳಿಯವರು ಕೂಡ ಬರೀ ರಿವ್ಯಾಲ್ಯೂಯೇಷನ್ ದುಡ್ಡು ಕಟ್ಸ್ಕೊಳ್ಳೋದಲ್ಲ, ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಆದರೆ ನಿಮ್ಮ ಗ್ರಾಹಕರ ವೇದಿಕೆಗೆ ಹೋಗಿ ನಿಮ್ಮ ಮೇಲೆ ತುಂಬ ದಂಡವನ್ನು ವಿಧಿಸುವಂಥ ಒಂದು ಪರಿಹಾರ. ಈಗ ನಮ್ಮ 400-800 ರೂಪಾಯಿ ಕಟ್ಟಿದ್ದೀವಿ, ಅದಕ್ಕೆ ಹೊಣೆ ಯಾರು?
ಈಗ ಬೋರ್ಡ್ ದುಡ್ಡು ಮಾಡ್ತಿದೆ ಹೊರತು ಈಗ ನಮಗೆ ಇದಕ್ಕೇನು ನ್ಯಾಯ ಸಿಗುತ್ತೆ? ಆ ಮಗು ಒಂದು ವಾರಗಳ ಕಾಲ ಅನ್ನ ನೀರು ಎಲ್ಲ ಬಿಟ್ಟು ಎಲ್ಲ ತನ್ನ ಸ್ನೇಹಿತರು ಎಲ್ಲರೂ ಕೂಡ ತೆಗೆದಾಗ ನಾನು ತುಂಬ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇದ್ದಂಥ ಮಗುಗೆ ಇವತ್ತು ಆ ನಂಬರ್ ಬಂದಿಲ್ಲ ಅಂತಂದರೆ ಕಾರಣ ಏನು? ಅವಳ ಪೇಪರ್ ಇವತ್ತು ಬೋರ್ಡ್ಗಿದೆ, ಈ ಪೇಪರೆಲ್ಲ ನಮ್ಮ ಹತ್ರ ಎಲ್ಲ ಈ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ನಾವು ಬಂದಿರೋದು ಒಂದೇ ಉದ್ದೇಶ ಇವತ್ತು ಮಾಧ್ಯಮದ ಮುಂದೆ. ಇವತ್ತು ಎಷ್ಟೋ ಜನ ಮಕ್ಕಳು ಬರೋಕ್ಕಾಗ್ದೇ ಹಳ್ಳಿ ಮಕ್ಕಳು ತಮ್ಮ ಕೊಟ್ಟಷ್ಟೇ ಮಾರ್ಕ್ಸನ್ನ ಸ್ವೀಕಾರ ಮಾಡಿಕೊಂಡು ಅವ್ರ ಜೀವನ ಕ್ಯಾರಿಯರ್ನ ಹಾಳು ಮಾಡ್ಕೊಂಡಿರೋ ಮಕ್ಕಳುಗಳಿದ್ದಾರೆ. ಅಂದರೆ ಯಾರಿಂದ ಆಗ್ತಾಯಿದೆ ಇದು? ದಯವಿಟ್ಟು ಇದನ್ನು ಆ ಪರೀಕ್ಷಾ ಮಂಡಳಿ ಮತ್ತು ಅಧ್ಯಾಪಕರು ಕೂಡ ಇವತ್ತು ವಾಟ್ಸಾಪು, ಫೇಸ್ಬುಕ್ ನೋಡ್ಕೊಂಡು ವ್ಯಾಲ್ಯೂಯೇಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಅದು ಟಿವಿಲೂ ಕೂಡ ಪ್ರಚಾರ ಆಗಿದೆ. ದಯವಿಟ್ಟು ನಿಮ್ಮ ಹತ್ರ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಮಕ್ಕಳ ಜೀವನದ ಜೊತೆಯಲ್ಲಿ ಚೆಲ್ಲಾಟ ಆಡಬೇಡಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನಾಳೆ ದಿನ ನಿಮ್ಮ ಮಕ್ಕಳೇ ಆ ಒಂದು ಘಟನೆಗೆ ಒಳಪಡ್ಬೋದು ಅಂಥೇಳಿ ನಾನು ಕೇಳ್ಕೊತೀನಿ. ಶ್ರೀನಿವಾಸ್ ಕೆ ಎನ್ ಅಂತೇಳಿ ಸರ್.